ಅದ್ರ ಮೇಲೆ ನೆಕ್ಸ್ಟ್ ಕೋರ್ಟ್ಗೆ ಬರಬೇಕು. ಅದೇ ನ್ಯಾಯಾಧೀಶರ ಹತ್ರ ಇನ್ನೊಂದು ತಪ್ಪೊಪ್ಪಿಗೆ ಹೆಂಗ್ ಬರುತ್ತೆ? ಮೊದಲು ಕೊಟ್ಟಿದ್ದು ಹೇಳಿಕೆ, ಎರಡನೇದು ಕೊಟ್ಟಿದ್ದು ತಪ್ಪೊಪ್ಪಿಗೆ, ಎರಡು ಒಂದೇ ಸೆಕ್ಷನ್ಸು.
ಭಾರತ ದೇಶದಲ್ಲಿ ಆಗಿಲ್ಲ.
ಎಲ್ಲಿ ಆಗಿಲ್ಲ, ಅದಕ್ಕೆ ಅವಕಾಶನೇ ಇಲ್ಲ. ಇದ್ರ ಮಲ್ಲಿ ಮಾತ್ರ ಹೆಂಗ್ ಮಾಡಿದ್ರು?
ಆದ್ರೆ ಜಡ್ಜಿ ಗೊತ್ತಿಲ್ಲ.
ಅದು ನೀವು ಅವ್ರನ್ನೇ ಕೇಳಬೇಕು. ಅವಕಾಶ ಎಲ್ಲಾನು ನಾನು ಹೇಳ್ತಾ ಬರ್ತೀನಿ ನೋಡಿ, ಎಲ್ಲಾನು ಕಾನೂನು ವಿರೋಧವಾಗಿ ನಡ್ಕೊಂಡ್ ಬರ್ತಾ ಇದೆ ಫ್ರಮ್ ಡೇ ಒನ್. 3/7/2025ರಿಂದ ಎಲ್ಲಾನು ಹಂಗೆ ಬರ್ತಾ ಇದೆ. ಆಯ್ತು, ಇಷ್ಟು ಮಧ್ಯದಲ್ಲಿ ಮಟ್ಟಣ್ಣವರು, ವಿಠಲಗೌಡ, ಜಯಂತು, ತಿಮರೋಡಿ ಎಲ್ಲರಿಗೂ ನೋಟಿಸ್ ಬರುತ್ತೆ. 9 ನೋಟಿಸ್ ಬರುತ್ತೆ. ಅವನು ಮಟ್ಟಣ್ಣವರು ಬೆಳಿಗ್ಗೆ ಒಂದು 10-11 ಗಂಟೆಗೆ ಅಲ್ಲಿ ಹೋದ್ರೆ ರಾತ್ರಿವರೆಗೆ ತನಿಖೆ. ಒಂದು 200 ಅವರ್ಸ್ ಇಂಟ್ರಾಗೇಟ್ ಮಾಡಿದ್ದಾರೆ, ಮೋರ್ ದೆನ್ 200 ಅವರ್ಸ್ ಇಂಟ್ರಾಗೇಟ್ ಮಾಡ್ತಾರೆ. ಮತ್ತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೋಟಿಸು, ನೀವು ಸಾಕ್ಷಿ ನಾಶ ಪಡಿಸಬಾರ್ದು. ಯಾವ ಸಾಕ್ಷಿನ ನಾಶ ಪಡಿಸಬಾರ್ದು? ನೀವು ಅಳವಡಿಸಿದ್ದೀರಲ್ಲ ಆ ಸೆಕ್ಷನ್ ವಿಟ್ನೆಸ್ಗಳನ್ನ, ಅಥವಾ ಕೊಂದಾಕಿದ್ದಾರೆ, ಊತಾಕಿದ್ದಾರೆ, ಕೊಲೆ ಮಾಡಿದ್ದಾರೆ, ಅಸಜಗದ ಸಾವುಗಳು, ಅದರ ಬಗ್ಗೆನಾ? ಯಾವುದ್ರ ಬಗ್ಗೆ ನಾಶಪಡಿಸ್ಬೋದು ಅಂದ್ರೆ ಏನೂ ಇಲ್ಲ. ನೀವು ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು, ನಾಳೆ ಬಂದಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೀವಿ ಅಂದ್ರು. ಸೊ ನನ್ನ ಹತ್ರ ಬಂದರು. ಇದು ನಿಮ್ಮನ್ನ ಡೆಫಿನೆಟ್ ಆಗಿ ಬಂಧಿಸ್ತಾರೆ, ನಿಮ್ಮನ್ನ ಬಂಧಿಸಿ ನಿಮ್ಮನ್ನ ರಾತ್ರಿ 10 ಗಂಟೆಗೆ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ 12 ದಿವಸ ಕಸ್ಟಡಿ ತಗೊಂಡು, ಇದು ಏನೋ ಕಿತಾಪತಿ ಎಲ್ಲ ಆಗೋ ಥರ ಕಾಣ್ತಾ ಇದೆ, ಏನು ಸರ್ ಮಾಡೋದಂದ್ರು ಹೈಕೋರ್ಟ್ಗೆ ಹಾಕೋಣ ಅಂದೆ. ಹೈಕೋರ್ಟ್ಗೆ ಪೆಟಿಷನ್ ಹಾಕಿದ್ದೀವಿ. ಅದರಲ್ಲಿ ಕ್ರೈಮ್ ನಂಬರ್ 39/2025 ತಡೆ ಹಾಕಿ ಅಂದು ನಾನು ಹೇಳಿಲ್ಲ. ಇಂಟ್ರೀಮ್ ಪ್ರೇಯರ್ ಕೇಳಿದ್ದು ಈ ಹರಾಸ್ಮೆಂಟು, ನೋಟಿಸು ಇದು ಕಾನೂನಿಗೆ ಬಾಹಿರವಾಗಿದೆ. ಕಾರಣ ಈಗ ನೋಟಿಸ್ ಕೊಟ್ಟಿರೋದು ಸೆಕ್ಷನ್ 35 ಸಬ್ಸೆಕ್ಷನ್ 3 ಆಫ್ BNSS. ಅದರಲ್ಲಿ ನೋಟಿಸ್ ಕೊಡಬೇಕಂದ್ರೆ ಅದು ಫಿಸಿಕಲ್ ನೋಟಿಸ್ ಕೊಡಬೇಕು ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ. ಇವರು ಆನ್ಲೈನ್ ನೋಟಿಸ್ ಕೊಟ್ಟಿದ್ದಾರೆ, ಅದು ಕೂಡ ಕಾನೂನು ಬಾಹಿರ. ಅದರಲ್ಲಿ 35(3) ನೀವು ಓದಿದ್ರೆ ಎ ನೋಟಿಸ್ ಅಂದಿದೆ, ನೋಟಿಸ್ ನೋಟಿಸಸ್ ಅಂದಲ್ಲ. ಎಷ್ಟು ನೋಟಿಸ್ ಕೊಡ್ತೀರಾ ನೀವು? ಅದನ್ನು ಕಾನೂನು ಬಾಹಿರ. ಮತ್ತೆ ನಾನು ಹೇಳಿದೆ ಉದ್ದೇಶ ನಾವು ಕ್ವಾಶ್ ಮಾಡಿ ಎಂದು ಕೇಳಿದ್ದೀನಿ. ಅದರಲ್ಲಿ ಕ್ರೈಮ್ ನಂಬರ್ 39 ಅಂದರೆ ಊತ ಹಾಕಿಲ್ಲ, ಕೊಂದು ಹಾಕಿಲ್ಲ, ಅತ್ಯಾಚಾರ ಮಾಡಿಲ್ಲ ಅಂದಲ್ಲ, ನೀವು ಕಾನೂನು ಬಾಹಿರ ಇದು. ಈಗ ಏನಾಗುತ್ತೆ ಈಗ ಅದು ಕೇಸಲ್ಲಿ ಅದು ಪ್ರೊಸೀಜರ್ ತಪ್ಪು, ಕರೆಕ್ಟ್ ಪ್ರೊಸೀಜರ್ ಮಾಡಿ ಅಂದು ಆದೇಶ ಆಗುತ್ತೆ. ಈಗ ಈ ರೋಲ್ ಕಾಲ್ ಟೀಮ್ ಏನು ಹೇಳ್ತಾ ಇದೆ ಅಂದ್ರೆ, ಅವರೇ ಕೇಸ್ ಹಾಕಿದ್ರು, ಅವರೇ ಕಿತ್ತಾಕಿದ್ದಾರೆ, ಅವರೇ. ಅವ್ರಿಗೆ ಬುದ್ಧಿ ಇಲ್ಲ ಅಂತೀನಿ, ಅರಿವು ಕಾನೂನು ನಾಲೆಜ್ ಇಲ್ಲ ಅಂತೀನಿ, ಅದು ರೋಲ್ ಕಾಲ್ ಗ್ರೂಪ್ ಅಂತೀನಿ, ಅವ್ರಿಗೆ ಅರಿವೇ ಇಲ್ಲ ಅಂತೀನಿ, ಮೂರ್ಖರು ಅಂತೀನಿ. ಕಾನೂನು ಗೊತ್ತಿಲ್ಲ ಇಲ್ಲದೆ ಮಾತಾಡೋದು ಏನಾಗುತ್ತೆ? ಯಾವಾಗಲೂ ಕಾನೂನು ಗೊತ್ತಿರೋರ್ಗೆ ಹೋಗಿ ಕೇಳಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದೆಲ್ಲ ಏನೇನೋ ಹೇಳ್ಬಿಟ್ರೆ ಏನಂದ್ರೆ ಪ್ರೊಸೀಜರ್ ರಾಂಗು. ಸಪೋಸ್ ಕೊಂದವ್ರನ್ನ ಅರೆಸ್ಟ್ ಮಾಡಿದ್ರೆ ಅವ್ರು ಹೋಗಿ ಪ್ರೊಸೀಜರ್ ರಾಂಗ್ ಅಂತ ಕೇಳೋರು. ಪ್ರೊಸೀಜರ್ ತಪ್ಪಿದೆ, ಓಕೆ, ನಾನು ಪಿಟಿಷನ್ ಹಾಕಿದೆ, ಕೋರ್ಟಲ್ಲಿ ಬಂತು. ನಾನು ಹೇಳ್ದೆ, ಇದೆಲ್ಲ ನಿಮ್ಗೆ ಈಗ ಏನೇನು ಹೇಳಿದೆ, ಇದೇ ವಿಚಾರ ನ್ಯಾಯಮೂರ್ತಿಗಳ ಹತ್ರ ಹೇಳಿದೆ. ನೋಡಿ, ರಿಜಿಸ್ಟರ್ ಮಾಡಿದ್ದು ಕಾನೂನು ಬಾಹಿರ, 215 violation, 379 violation, 174 subsection 1 proviso 1 violation, complete violation ಆಗಿದೆ, ಪ್ರೊಸೀಜರೇ ಸರಿ ಇಲ್ಲ ಅಂದು ನಾವು ಕೇಳಿದ್ದು. ನಮ್ಮ ಆದೇಶ, ನಾನು ಇರೋವರೆಗೆ ಆದೇಶ ಆಗಿದ್ದು don't harass. Complete case ಇಲ್ಲಿ ಸ್ಟೇ ಆಯಿತು. ಈಗ ಅವನು ಭೀಮಾ ಚೀನಯ್ಯ ಜೈಲಲ್ಲಿ ತಾನೇ ಇದ್ದಾನೆ, ಅವನೇನು ಹೊರಗೆ ಬಂದಿದ್ದಾನೆ? Stay means the procedure is wrong. ಆದ್ರಿಂದ ಒಂದು ಸ್ಟೇ ಆಗಿದೆ. Crime number 39/25 for this reason. ನೀವು ಮಾಡಿರೋದೆಲ್ಲ ತಪ್ಪು, ಕಾನೂನು ವಿರೋಧ, ಆ ಒಂದೇ ಕಾರಣ. ಕೇಸ್ ಬಗ್ಗೆ ನಾವು ಆ ಪೆಟಿಷನ್ ಅಲ್ಲಿ ಒಂದು ಪದನೂ ಬರ್ದಿಲ್ಲ.
ಈಗ 30 ಅದನ್ನು ಸ್ಟೇ ಆದ ನಂತರ ಅದು ಹಳ್ಳ ಹಿಡಿಯುತ್ತೆ, ಇನ್ನು ಅದು ಮೇಲ್ ಬರೋಕ್ ಸಾಧ್ಯನೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಜನರು.
<laughs> ನೋಡಿ, ಹೂಗೆ ಪೋಹೆ, knowledge no knowledge, expert non expert, ಗಾಳಿ ಏನು ವಿಕೆಟ್ ಆಗ್ಬೇಕಾ? ಏನು ವಿಕೆಟ್ ಆಗುತ್ತೆ ನೋಡಿ. ತನಿಖೆ ಆಗ್ಬೇಕು, ಪ್ರೊಸೀಜರ್ ಆಗಿ ಮಾಡಿ. ತಪ್ಪು ಮಾಡಿದ್ರೆ ನಾಳೆ ಯಾವನು ತಪ್ಪು ಮಾಡಿರೋನು ಸಿಗ್ಬಿಟ್ರೆ ಅವನು ಎಸ್ಕೇಪ್ ಆಗ್ತಾನೆ. ನಾವು ಮಾಡಿರೋದು ಇದೆಲ್ಲ ತಪ್ಪಾಗಿದೆ, ನ್ಯಾಯಾಧೀಶರು ಒಪ್ಕೊಂಡ್ರಲ್ಲ ನಾನು ಹೇಳಿದ್ದನ್ನ. ಸ್ಟೇ ಕೊಟ್ರೆ ಅಂದ್ರೆ ಹೈಕೋರ್ಟ್ ಜಡ್ಜ್ ಸುಮ್ಮನೆ ಕೊಡ್ತಾರ? ತಪ್ಪು ಆಗಿದೆ ಅಂತ ಸ್ಟೇ ಕೊಟ್ಟಿದ್ದಾರೆ, ಪ್ರೈಮಾ ಫೇಸಿ ಕೇಸ್ ಇದೆ ಅಂತ ಕೊಟ್ಟಿದ್ದಾರೆ. ನಾನು ಅಲ್ಲಿ ಕೊಲೆ ಆಗಿಲ್ಲ ಅಂದ್ರೆ ಕೊಲೆ ಆಗಿದೆ ತನಿಖೆ ಮಾಡಿ ಅನ್ನೋದು SIT police station. SIT 74 FIR register ಮಾಡುವ ಅಧಿಕಾರ ಇದೆ. SITನ ಕ್ಲೋಸ್ ಮಾಡಿ ಅಂದಕ್ಕೆ ಹೋಗಿದ್ವಾ ಕೋರ್ಟ್ಗೆ? ಕ್ರೈಮ್ ನಂಬರ್ 39/25ನಲ್ಲಿ ಕಾನೂನು ಉಲ್ಲಂಘನೆ ಮಾಡಿ ABCD ಆಗಿದೆ, ಸರಿಪಡಿಸಿ ಅಂದು ಹೋಗಿದ್ವಿ ನಾವು.
ಮಾಡಿದ್ದಾರೆ, ಅದು ತಪ್ಪು.
ಯಾಕೆ ನೀವು ಕೊಲೆ ಆಯ್ತಂದು ಹೋದ್ರೆ ಕೊಲೆ ಕೇಸ್ತಾನೆ ಆಗ್ಬೇಕು. ಅದು 103 ರಿಜಿಸ್ಟರ್ ಆಗಿರ್ಬೇಕು.
ಏನಾಗ್ಬೇಕಿತ್ತು?
ಕಾನೂನು ಇದು ಸಾಕ್ಷಿಗಳನ್ನ ನಾಶಪಡಿಸಿದ್ದು ಯಾರಂದು ಆ ಸೆಕ್ಷನ್ ಅಲ್ಲಿ ಹಾಕಿರ್ಬೇಕು. ಅದನ್ನ ಬಿಟ್ಬಿಟ್ಟು ಸುಳ್ಳು ಸಾಕ್ಷಿ ಹೇಳಕ್ ಬಂದಿದ್ದಾನಂದು ಹೆಂಗ್ ಮಾಡ್ತೀರಾ ನೋಡಿ. ಅದು ಏನ್ ಅರ್ಥ ಇದು? ಒಂದು ಆಕ್ಸಿಡೆಂಟ್ ಆಗುತ್ತೆ.
ಸರ್, ಊತಿರಕ್ಕರ ಜಾಗದಲ್ಲಿ ಏನು ಸಿಗ್ಲಿಲ್ಲ ಸರ್.
ನಾನು ಹೇಳಿದೆ ಅದನ್ನೇ, ಅಡಿಪಿಕ್ ಆಸಿಡ್ ಅಂತ ಹೇಳಿದೆ, ಡಾಕ್ಯುಮೆಂಟೆಡ್ ಡೆತ್ ಅಂತ ಹೇಳಿದೆ. ಬೋನು ಬುರುಡೆ ಅನ್ನೋದು ಅದು ಒಂದು ಜಾಗದಲ್ಲಿ ಒಂದು 10 ಅಡಿ ಆಳ ತೋಡಿ ಮಾಡಿಲ್ಲ, ಎಲ್ಲೋ ಹಾಕಿದ್ರು, ಏನೋ ಆಯ್ತು, ಅಲ್ಲಿ ಸುಮಾರು ನೀರುಗಳು ಬರ್ತಿತ್ತು, ವ್ಯಾನಿಷ್ ಆಯ್ತು. ಕ್ಯಾಲ್ಶಿಯಮು, ಫಾಸ್ಫರಸ್ಸು, ಪ್ರೋಟೀನು ಇದು ಡಿಸ್ಇಂಟಗ್ರೇಟ್ ಆಗುತ್ತೆ. ಏನು ಮನುಷ್ಯನ ಬಾಡಿ ಏನು ಐರನ ಗೋಲ್ಡಾ 1000 ವರ್ಷ ಬರಿಗೆ ಇರೋಕ್ಕೆ? ಇದು flesh, blood, phosphorus, calcium, protein ಅಷ್ಟೇ ತಾನೇ, ಡಿಸ್ಇಂಟಿಗ್ರೇಟ್ ಆಗುತ್ತೆ. ಮತ್ತೆ ಬೇರೆ ಅವರು ಜನ ಕಾಣೆ ಆಗಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಅಲ್ಲ, ಅವನು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರುವಂತದ್ದು ನಾನು ಹೂತಾಕಿದ್ದೀನಿ, ಹೆಣ್ಮಕ್ಳ ಶವ ಇದೆ ಮತ್ತು
ಹೌದು, ಈಗ ಅವನು ಕೊಟ್ಟ, ಅವನು ಕೈಯಲ್ಲಿ ಬುರುಡೆ ತಗೊಂಡು ಹೋದ. ನೀವು ಯಾಕೆ 15 ದಿವಸ ಡಿಲೇ ಮಾಡಿದ್ದು? ನೀವು 3ನೇ ತಾರೀಕು ಕಂಪ್ಲೇಂಟ್ ಕೊಟ್ಟ, 4ನೇ ತಾರೀಕಿಗೆ FIR ಆಯ್ತು. ಸಿಟ್ಟು ಬರೋವರೆಗೆ ನೀವು ಯಾಕೆ ಹೋಗಿ ಎಕ್ಸ್ಯೂಮ್ ಮಾಡಿಲ್ಲ? ಡಿಲೇ ಯಾಕೆ ಮಾಡಿದ್ರು ಸ್ಥಳೀಯ ಪೊಲೀಸರು? ಅವನು ಹೇಳ್ದ ನೆಕ್ಸ್ಟ್ ಡೇ ಕರ್ಕೊಂಡು ಹೋಗ್ಬೇಕಲ್ಲ, ನೀವು ಯಾಕೆ ಹೋಗಿಲ್ಲ?
ಅದು ಸತ್ಯನ ಸುಳ್ಳಲ್ಲ ತಿಳ್ಕೊಳ್ಬೇಕಾ ಸರ್?
ಮತ್ತೆ ಯಾಕೆ FIR register ಮಾಡಿದಿರಿ ನೀವು? ಅವನ್ ತನಿಖೆ ಯಾಕೆ ಮಾಡಿದ್ರಿ? ಬುದ್ಧಿ ಇಲ್ವಾ ನಿನ್ಗೆ? ನಾನು ಬಂದು ಒಂದು ಕಂಪ್ಲೇಂಟ್ ಕೊಟ್ರೆ ತಗೊಂಡ್ಬಿಡ್ತೀರಾ ನೀವು? ನೋಡಿ, ಇಲ್ಲಿ ಒಂದು ಅಪಘಾತ ಆಗಿದೆ ಅಂದ್ರೆ ಅಪಘಾತ ಆಗಿದೆ ಅಂತ ದೂರು ಕೊಡ್ತೀರಾ. ದೂರು ರಿಜಿಸ್ಟರ್ ಮಾಡಿ ಅದ್ರ ಹೋಗಿ ನೋಡ್ಬೇಕು, ಅಪಘಾತ ಆಗಿದೆ ಇಲ್ವಾ ಅಂದು. ಸುಮ್ಮನೆ ಹಂಗೆ ಬಿಟ್ಬಿಟ್ರೆ 19 ದಿವಸ ಸಿಟ್ಟು ಬರೋವರೆಗೆ ಸ್ಥಳೀಯ ಪೊಲೀಸರು ಯಾಕೆ ಬಾಯಿ ಮುಚ್ಕೊಂಡಿದ್ರು? ನೋಡಿ, ಎಲ್ಲಾನು ಪ್ರೊಸೀಜರ್ ಇಲ್ಲಿ ತಪ್ಪು ಮಾಡ್ಕೊಂಡು ಹೋಗಿದ್ದಾರೆ ಯಾಕೆ? ಈಗ ನಾನ್ ಬಾಲನ್ ಹೇಳ್ತಾ ಇಲ್ಲ, ಇದೆಲ್ಲ ಕೋರ್ಟ್ಗೆ ಹೇಳಿ ಸ್ಟೇ ಆಗಿರೋದು.
ಅಲ್ಲ, ಈಗ ಬುರುಡೆ ತಂದಿರುವಂತದ್ದು ಚಿನ್ನಯ್ಯ ಅಲ್ಲ, ಬೇರೆಯವರು ತಂದಿರುವಂತದ್ದು. ಸೊ ಬುರುಡೆ ತಂದಿರುವಂತದ್ದು ನಾನೇ ಅಂತೇಳಿ 183 ಫಸ್ಟ್ಗೆ ಹೇಳಿದ್ದಾನೆ. ನಂತರದಲ್ಲಿ
ಹೆಂಗ್ ಎರಡು ಬಂತು? ಅದನ್ನ ಆವಾಗಲೇ ಆನ್ಸರ್ ಕೊಟ್ಟನಲ್ಲ, ಎರಡು ಎರಡು ಸ್ಟೇಟ್ಮೆಂಟ್ ಹೆಂಗ್ ಬಂತು?
ಫಸ್ಟ್ ಹೇಳಿಕೆಯಲ್ಲಿ ಹೇಳಿದ್ದಾನೆ. ಆಗ ಇನ್ವೆಸ್ಟಿಗೇಷನ್
ಬುರುಡೆ ತಂದಿದ್ದಾನೆ, ಮೂಳೆ ತಂದಿದ್ದಾನೆ, ಅದು ಮನುಷ್ಯರ್ದ ಇಲ್ಲ ಟಾಯ, ಅದು ಬೊಮ್ಮೆನಾ? ಇದೆಲ್ಲ ಏನೂ ರಿಪೋರ್ಟ್ ಇಲ್ಲ, ಎಲ್ಲ ಮಾಧ್ಯಮದಲ್ಲಿ ಹೂಗೆ ಪೋಗೆ. ಸಿಟ್ನವ್ರು ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರ.
ಅಲ್ಲ, ಅದರ ಆಧಾರದ ಮೇಲೆ ಬುರುಡೆ ತಂದವರು ಇವರು ಅನ್ನುವಂತ ವಿಚಾರದಲ್ಲಿ ಇವರ ಮನೆಯಲ್ಲಿ
ಯಾರ್ದು ಬುರುಡೆ? ಅವ್ರ ಮೇಲೆ ಮಲೆಗ ನೋಡಿ, ಬುರುಡೆ ಅಂದ್ರೆ ಏನು? ಮರ್ಡರ್.
ಅಥವಾ ಸೂಸೈಡು ಅಥವಾ ಆಕ್ಸಿಡೆಂಟು ಅಥವಾ ನ್ಯಾಚುರಲ್ ಡೆತ್, ನಾಲ್ಕು ತಾನೆ. ಯಾರ್ದದು? ಎಲ್ಲಿಂದ ತಂದ? ಅದನ್ನ ಯಾಕೆ ನೀವು ಸುಮ್ಮನೆ ಇದ್ರಿ? 19 ದಿವಸ ಸಿಟ್ಟು ಬರೋವರೆಗೆ ನೀವು ಯಾಕೆ ಸುಮ್ಮನೆ ಇದ್ರಿ?
ಚಿಟ್ಟಿ ಗೊತ್ತಾಯ್ತು ಸರ್, ಅದರಲ್ಲಿ
ನಾಲ್ಕು ಜನ IPS officers interrogate ಮಾಡಿದ್ರು ಅವನ್ನ. ತದನಂತರ ಎಕ್ಸಿಕ್ಯೂಷನ್ ಆಯಿತು. ಆಗ ಇಂಟ್ರಾಗೇಷನ್ ಮಾಡಿದಾಗ IPS ಆಫೀಸರ್ಗೂ ಇವನು ಸುಳ್ಳು ಹೇಳ್ತಾನೆ ನಿಜ ಹೇಳ್ತಾನೆ ಏನು ಗೊತ್ತಿಲ್ವಾ? ಹಾಗಾದ್ರೆ ನೀವು IPS ಆಫೀಸರ್ನ ಇನ್ನೋಸೆಂಟ್ ಅಂತೀರಾ? ಒಂದು ಸ್ಟೇಜಲ್ಲಿ ದಾರಿ ತಪ್ಪೋಯ್ತು. 23/8/2025 ದಾರಿ ತಪ್ಪೋಯ್ತು.
ಈಗ ಆದ್ರೆ ತಪ್ಪಿದ ದಾರಿ ಯಾವ ರೀತಿಯಾಗಿ ತಪ್ಪಿದೆ ಅನ್ನುವಂತ ವಿಚಾರದಲ್ಲಿ ತನಿಖೆ ಹೇಗೆ, ಇದನ್ನು ಕೋರ್ಟಿನ ಮನವರಿಕೆ ತರ್ತೀರಾ?
ನೋಡೋಣ, ಅವ್ರು ಏನು ಈಗ ನಾವು PIL ಹಾಕಿದ್ವಿ, ಅದು ಕೋರ್ಟ್ಗೆ ಬರಲಿ. ಇದೇ ವಿಚಾರಕ್ಕೆ ಹಾಕಿದ್ವಿ, ಎಲ್ಲ ವಿಚಾರವೂ ಬರ್ದಿದ್ವಿ, ಒಂದು ವಾಲ್ಯೂಮ್ ಮಾಡಿ ಹಾಕಿದ್ವಿ.
ಇದಕ್ಕಿಂತ ಮುಂಚೆ ಪುರಂದ್ರ ಗೌಡ್ರು ಮತ್ತೊಬ್ರು ಅವರು ಕೂಡ PIL ಹಾಕಿದ್ರು.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಅದನ್ನು ಓದಿಲ್ಲ. ಅವ್ರನ್ನ ಯಾರು ಎಂಗೇಜ್ ಮಾಡಿದ್ದು ಗೊತ್ತಿಲ್ಲ. ಖೋಸ್ಲಾ ಅಂದರೆ ಸುಪ್ರೀಂ ಕೋರ್ಟ್ ಲಾಯರಾ? ಅವ್ರು ನೋಡೇ ಇಲ್ಲ, ಆವತ್ತೇ ಆನ್ಲೈನಲ್ಲಿ ನಾನು ನೋಡಿದ್ದು. ನೋಡಿ, ಯಾರ್ಯಾರೋ ಲಾಯರ್ಗಳು ಮಾಡಿದ್ದಾರೆ, ಯಾರ ಮೇಲೂ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ನಾನು ರಿಟ್ ಹಾಕಿದ್ದು ನಾನು, ಅದು ಸುಳ್ಳಂತೀರಾ? ಸ್ಟೇ ತಗೊಂಡಿದ್ದು ಅವ್ರನ್ನ ಅರೆಸ್ಟ್ ಮಾಡಬಾರ್ದು ಅನ್ನೋದು ವಾದ ಮಾಡಿದ್ದು ಯಾರು? ನಾನೇ. PIL ಯಾರು ಹಾಕಿದ್ದಾರೆ? ನಾನೇ. ಅಷ್ಟು ಮಾತ್ರ ಗೊತ್ತು.
ಈಗ ಚಿನ್ನಯ್ಯನನ್ನು ಅಟ್ಲೀಸ್ಟ್ ಹೊರಗೆ ತಂದ್ರೆ ಸರ್ ಒಂದಷ್ಟು ಸತ್ಯವನ್ನಾದ್ರೂ ಹೇಳ್ತಾನೆ.
ನೋಡಿ, ಚಿನ್ನಯ್ಯಗೂ ನನಗೆ ಏನು ಸಂಬಂಧ ಇದೆ? ಆ್ಯಸ್ ಎ ಲಾಯರ್ ನಾನು ನನ್ನ ಹತ್ರ ಬಂದರು, ನಾನು ರಿಟ್ ಪೆಟಿಷನ್ ಹಾಕಿದೆ. ಚಿನ್ನಯ್ಯನ ನಾನು ನೋಡೇ ಇಲ್ಲ, ಅವ್ನು ನನ್ನ ಹತ್ರ ಬಂದೇ ಇಲ್ಲ. ಬರ್ದೆ ನಾನು ಹೋಗಿ ಮನೆ ಮನೆಗೆ ಹೋಗಿ ಕೇಸ್ ಕೊಡಿ ಅಂದು ಹೋಗ್ಬೇಕಾ?
ಇದರಲ್ಲಿ ಸತ್ಯ ಬೇಕಲ್ಲ ಸರ್.
ನೀವೆಲ್ಲ ಮಾಡಿ, ನೀವು ಮಂಗಳೂರಿನವ್ರು ತಾನೇ, ಸತ್ಯ ಬೇಕಂದು ಮಾಡಿ. ನಾನು ಬೆಂಗಳೂರಿನವನು, ಮಂಗಳೂರಿಂದ ಇಲ್ಲಿಗೆ ಬರಬೇಕಲ್ಲ. ಅದು ಅದಕ್ಕೆ ಯಾರು ಸಂಬಂಧಪಟ್ಟವರು ಬರಬೇಕು, ಅವ್ರು ನಿಜವಾದವರಾಗಿ ಇರಬೇಕು. ಅದೆಲ್ಲ ಪರಿಶೀಲನೆ ಮಾಡಿ ನೆಸಿಟಿದ್ರೆ ನಾವು ತಗೋಬೋದು.
ಚಿನ್ನಯ್ಯನ ಹೊರಗೆ ತರ್ತೀರಾ?
ಅವನಿಗೂ ನನಗೆ ಸಂಬಂಧನೇ ಇಲ್ಲ, ಅವನಿಗೆ ನಾನು ಲಾಯರೇ ಅಲ್ಲ, ಹೊರಗೆ ತರ್ತೀರಾ ಅಂದ್ರೆ.
ಅಲ್ಲ, ಮನೆಯವರು ಏನಾದ್ರು ಬಂದ್ರೆ
ಬಂದ ಮೇಲೆ ನೋಡೋಣ. ನಾನು ಈ ಲಾಯರ್ ಇರೋದೇ ಕೇಸ್ ತಗೊಳಕ್ಕೆ, ತಗೋಬಾರ್ದಂದು ಏನಾಗ್ಲಿದ. ಅದು ಬೆಳ್ತಂಗಡಿ ಕೋರ್ಟಲ್ಲಿ ಇದೆ.
ಮಟನ್ ಅವರು ಬಿಡಿಸ್ತೀರಾ, ತಿಮರೋಡಿ ಬಿಡಿಸ್ತೀರಾ?
ಅವ್ರು ಬಂದರು ನನ್ನ ಹತ್ರ ಬಂದರು, ಹುಡ್ಕೊಂಬಂದರು, ಡಾಕ್ಯುಮೆಂಟ್ಸ್ ತಂದರು. ಅವ್ರು ಹೇಳಿದ್ರಲ್ಲಿ ನಿಜ ಸತ್ಯ ಇತ್ತು, ಅದು ಸುಳ್ಳಿಲ್ಲ ಅಂದು ಗೊತ್ತಾಯಿತು, ಮೆರಿಟ್ ಇದೆ ಅಂತ ಗೊತ್ತಾಯಿತು, ಫೈಲ್ ಮಾಡಿದ್ವಿ. ಯಾವ ಕೇಸ್ ಬಂದ್ರೇನೋ ತಗೊಂಡ್ಬಿಡ್ತೀವ ನಾವು?
ಎಷ್ಟೋ ಕೇಸ್ಗಳಲ್ಲಿ ತಗೊಳ್ಳೋದೇ ಇಲ್ಲ. ಯಾವುದು ಕರೆಕ್ಟ್ ಇದೆ ಅಂದ್ರೆ ಅದನ್ನ ತಗೊಳ್ತೀವಿ. ಯಾವ್ದು ತಗೋಬೇಕೋ ತಗೋಬಾರ್ದು ಅದು ನಮ್ಗೆ ಬಿಟ್ಟಿದ್ದು.
ಈಗ ನಿಮ್ದು ಏನು ಕೋರ್ಟ್ ಮಾನಿಟರ್ಡ್ ತನಿಖೆ ಆಗ್ಬೇಕು ಅಂತ ಹೇಳಿ ನೆಕ್ಸ್ಟ್?
<laughs> ನೀವು ಕೇಳಿದ್ದಕ್ಕೆಲ್ಲ ಹೇಳಿದ್ದೀನಿ, ಇಲ್ಲೇ ನಿಲ್ಸಿ ನೀವು. ಅದು ಏನಾಗುತ್ತೆ ಫೈಲ್ ಮಾಡಿದ್ವಿ, ಕೋರ್ಟ್ ಏನ್ ಮಾಡ್ತಾರೆ ನೋಡೋಣ.
ಮುಂದೆ ಹೇಗೆ ಅಂತ ಹೇಳಿ ಒಂದ್ ವೇಳೆ ಕೋರ್ಟ್ ಡೈರೆಕ್ಷನ್ ಕೊಡುತ್ತೆ ಸರ್, ಸರಿಯಾದ ರಿಪೋರ್ಟ್ ಅನ್ನೇ ಕೊಡ್ತಾರೆ ಅಂತ ಹೇಳಿ ಏನ್ ಗ್ಯಾರಂಟಿ?
ನೋಡ್ಬೇಕು, ಎಲ್ಲಾನು ಸಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸುಮಾರು ಕೇಸ್ಗಳಲ್ಲಿ ಬಿಲ್ಕಿಸ್ ಬಾನು ಕೇಸಲ್ಲಿ ಕನ್ವಿಕ್ಷನ್ ಆಗಿದೆ. ಹೊರಗೆ ಬಂದ್ರು ಮತ್ತೆ ಒಳಗೆ ಹಾಕಿದ್ರು. ಸುಮಾರು ಪ್ರಕರಣದಲ್ಲಿ ಈಗ ಶ್ರದ್ಧಾನಂದ ಕೇಸಲ್ಲಿ ಲೈಫ್ ಸೆಂಟೆನ್ಸ್ ಆಗಿದೆ, ಪೊಲ್ಲಾಚಿ ಕೇಸಲ್ಲಿ ಆಗಿದೆ, ನಿರ್ಭಯ ಕೊಲೆ ಕೇಸಲ್ಲಿ ಹ್ಯಾಂಗಿಂಗ್ ಆಯಿತು. ಸೊ ಇದು we have to try. But ಸುಮ್ಮನೆ ಇರೋಕ್ಕಾಗತ್ತಾ? ಫೈಟ್ ಆಗ್ತಾನೆ ಇರಬೇಕು ಅದು. ಸಿ, ಇದು ಕೆಳಗಡೆ ಇರೋ ಚಕ್ರ, ಚಕ್ರ ಕೆಳಗಡೆ ಹೋಗುತ್ತೆ, ಮೇಲೆ ಬರುತ್ತೆ. ಫ್ರಿಕ್ಷನ್ ಆಗ್ತಾನೆ ಇರುತ್ತೆ. ಫ್ರಿಕ್ಷನ್ ಆಗಿಲ್ಲ ಅಂದ್ರೆ ಸಮಾಜ ಹೆಂಗಾಗುತ್ತೆ? ಬದಲಾವಣೆ ಆಗುತ್ತೆ, ಹಿಂಗೆ ಇರೋದಿಲ್ಲ ಅದು.
ಭರವಸೆ ಇದೆ,
ಎಸ್, ಡೆಫಿನೆಟ್ಲಿ ಎಸ್, ಇದೆ ಇದೆ ಇದೆ.
100% ಭರವಸೆ. ಯಾವುದೇ ಭರವಸೆಯನ್ನು ಕಳ್ಕೊಂಡಿಲ್ಲ.
ಇಲ್ಲ ಇಲ್ಲ, ಏನಕ್ಕೆ ಅಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಲೇಬೇಕು.
1984 ಇಂದ ಆಗಿಲ್ಲ, ಈಗ ಆಗುತ್ತಾ ಸರ್?
ಅನ್ಯಾಯ ಯಾವತ್ತೆಲ್ಲ ಆಗುತ್ತೋ, ಅನ್ಯಾಯ ಹೆಂಗ್ ನಡೆಯುತ್ತೋ, ನ್ಯಾಯ ಕೇಳೋರು ಬಂದೇ ಬರ್ತಾರೆ, ಫೈಟ್ ಮಾಡೇ ಮಾಡ್ತಾರೆ.
ಈಗ 12 ತಾರೀಕಿಗೆ ಒಂದು ಆರ್ಗ್ಯುಮೆಂಟ್ ಇದೆ ಸರ್, ಏನ್ ಕೇಳ್ಬೇಕು ಅಂತ ಇದ್ದೀರಾ?
ಅದು ಈಗ ಹೆಂಗ್ ಹೇಳಕ್ಕಾಗುತ್ತೆ ನಿಮ್ ಸಂಬಂಧ?
ಏನಿದೆ ಆಕ್ಚುಲಿ ಡಿಮ್ಯಾಂಡ್ ಏನಿದೆ? Okay sir, okay, thank you. So ಇದಿಷ್ಟು ಅಡ್ವೊಕೇಟ್ ಆಗಿರ್ತಕ್ಕಂತಹ ಬಾಲನ್ರವರು ಕೂಡ ಮಾತಾಡಿರುವಂತಹ ಮಾತು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಇದನ್ನು ಸ್ಕ್ವಾಶ್ ಮಾಡೋಕೆ ನಾವು ಹೋಗಿಲ್ಲ, SIT ಅವರು ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇರ್ಲಿಲ್ಲ, ಸರಿಯಾದ ಹಾದಿ ಇದು ಅನ್ನುವಂತಹ ವಿಚಾರದಲ್ಲಿ ನಾವು ಕೋರ್ಟಿಗೆ ತಿಳಿಸಿದ್ದೀವಿ, ಕೋರ್ಟ್ ಕೂಡ ಅದನ್ನು ಎತ್ತಿ ಹಿಡಿದಿದೆ. ಇನ್ನು ಸರಿಯಾದ ಹಾದಿಯಲ್ಲಿ ಹೋಗುವಾಗ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಇದಕ್ಕೆ ಮಹಿಳಾ ಆಯೋಗ ಕೂಡ ಸಪೋರ್ಟ್ ಅನ್ನು ಕೊಟ್ಟಿದೆ. ಅದು ಅಲ್ಲದೆ ಕುಸುಮಾವತಿ ಅವರು ಒಂದು PIL ಅನ್ನು ಹಾಕಿದ್ದಾರೆ ಅಂತ ಹೇಳಿದ್ರೆ 74 ಡಾಕ್ಯುಮೆಂಟ್ಸ್ ಇದ್ದಂತ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ಬಟ್ ಅಲ್ಲಿ ಸರಿಯಾದ ಪ್ರೊಸೀಜರ್ ಆಗಿಲ್ಲ, ಈ ರೀತಿಯೆಲ್ಲ ಆಗಿದೆ. ಸೊ ಇದನ್ನು ಖಂಡಿತವಾಗ್ಲೂ ಬಿಡೋದಿಲ್ಲ, ಇದಕ್ಕೆ ತಾರ್ಕಿಕ ಅಂತ್ಯ ಕೊಟ್ಟೇ ಕೊಡ್ತೀನಿ. ಮತ್ತೆ ಚಿನ್ನಯ್ಯನನ್ನು ಹೊರತಗುವಂತ ವಿಷಯದಲ್ಲಿ ಅಂತ ಹೇಳಿದ್ರೆ ಹೊರತರಬೇಕು, ಅವನು ಜೈಲಿನ ಒಳಗಡೆನೆ ಇದ್ದಾನೆ, ಹೊರತಂದ್ರೆ ಒಂದಷ್ಟು ಸತ್ಯವನ್ನು ಹೇಳೇ ಹೇಳ್ತಾನೆ ಅಂತ ಹೇಳಿದ್ರೆ ಯಾರೆಲ್ಲ ಅವನಿಗೆ ಪ್ಲಾನ್ ಹೇಳಿಕೊಟ್ರು ಸುಳ್ಳು ಹೇಳೋಕೆ ಅನ್ನುವಂತ ವಿಚಾರದಲ್ಲಿ ಅಂತ ಹೇಳಿ ಬಾಲನ್ರ ಹತ್ರ ಕೇಳಿದಾಗ ಚಿನ್ನಯ್ಯನ ಫ್ಯಾಮಿಲಿ ಅವರು ಬಂದ್ರೆ ಅದನ್ನು ಪರಿಶೀಲನೆ ಮಾಡಿ ನಾನು ಮಾಡೋಕೆ ಸಿದ್ಧ, ಎಲ್ಲಾನು ಫ್ಯಾಮಿಲಿ ಅವರು ಬರ್ಬೇಕು, ಆನೆ ಮಾವುತನ ಫ್ಯಾಮಿಲಿ ಅವರು ಕೂಡ ನನ್ನ ಬಳಿ ಬಂದ್ರೆ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ನನಗೆ ಬಂದಿರುವಂತದ್ದು ಗಿರೀಶ್ ಮಟ್ಟಣ್ಣವರ ಮತ್ತು ಜಯಂತಿ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಅಥವಾ ವಿಠಲ್ ಗೌಡ್ರಾಗಿರ್ಬೋದು, ಇವರು ಬಂದಿದ್ರು, ಅದಕ್ಕೆ ಬೇಕಾಗಿರುವಂತದ್ದು ನಾನು ಆರ್ಗ್ಯುಮೆಂಟ್ ಮಾಡಿದೆ, ಸ್ಟೇ ಕೂಡ ಸಿಕ್ಕಿದೆ. ನನ್ನ ಕರ್ತವ್ಯ ಏನಿದೆ ಅದನ್ನು ನಾನು ಮಾಡಿದ್ದೀನಿ ಅನ್ನುವಂತ ವಿಚಾರದಲ್ಲಿ ಕಾದು ನೋಡೋಣ 12 ತಾರೀಕಿಗೆ ಏನೇನೆಲ್ಲ ಆರ್ಗ್ಯುಮೆಂಟ್ ನಡೆಯುತ್ತೆ, ಕೋರ್ಟ್ ಏನ್ ಹೇಳುತ್ತೆ, SIT ಯಾವ ರೀತಿಯಾಗಿ ತನಿಖೆ ನಡೆಸುತ್ತೆ.